ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಎರಡು ದಿವಸದಿಂದ ಸೊ ವಿಡಿಯೋಸ್ ಬಂದಿರಲಿಲ್ಲ. ಕಾರಣ ಏನು ಅಂತಂದರೆ ಸೊ ಆರೋಗ್ಯದಲ್ಲಿ ಏರುಪೇರಾಗಿದೆ. ಸೊ ಅದಕ್ಕೋಸ್ಕರ ನಿನ್ನೆ so R C B match ಆಗಿದ್ದಾದಮೇಲೆ so ನಮ್ಮನಿಂದ so ಈ ಚಾನಲಲ್ಲಿ ವಿಡಿಯೋಸ್ ಬರಲಿಲ್ಲ. ಸೊ ಇವಾಗಲೂ ಕೂಡ ಅಷ್ಟೇ, ಸಿಕ್ಕಾಪಟ್ಟೆ ಕೆಮ್ಮು ಜ್ವರ ಎಲ್ಲ ಇದೆ, ಬಟ್ ಆದರೂ ಕೂಡ ವಿಡಿಯೋ ಮಾಡ್ತಾಯಿದ್ದೀನಿ ಸತತವಾಗಿ. ಸೊ ಆರ್ ಸಿ ಬಿ ತಂಡ ಮೂರು ಪಂದ್ಯಗಳನ್ನು ಸೋತಿದೆ, ಹ್ಯಾಟ್ರಿಕ್ ಸೋಲು ಅಂತಲೇ ಹೇಳಬೇಕು. ಆದರೂ ಕೂಡ ಸೊ ಟೇಬಲ್ ಪಾಯಿಂಟ್ಸ್ ಟೇಬಲಲ್ಲಿ ಇನ್ನೂ ಮೂರನೇ ಸ್ಥಾನದಲ್ಲೇ ಇದ್ದೀವಿ ನಾವು. ಕೆಳಗಡೆ ಇನ್ನೂ ಎರಡು ತಂಡಗಳಿದ್ದಾವೆ. ಸೊ ಬಟ್ ಟಾಪಲ್ಲಿರುವಂಥದ್ದು ಡೆಲ್ಲಿ ಕ್ಯಾಪಿಟಲ್ಸ್ ಆ್ಯಂಡ್ ಮುಂಬೈ ಇಂಡಿಯನ್ಸ್ ಅವರು. ಸೊ ಡೆಲ್ಲಿ ಆಲ್ರೆಡಿ ಇವತ್ತಿನ ಪಂದ್ಯ ಗೆದ್ದು ಸೊ ಎಂಟು ಪಂ ಎಂಟು ಪಾಯಿಂಟ್ಸ್ಗಳನ್ನ ತೊಗೊಂಡಿದೆ. ಆ್ಯಂಡ್ ಮುಂಬೈ ತಂಡ ಸೊ ಇವತ್ತಿನ ಒಂದು ಪಂದ್ಯನ ಸೋತು ಸೊ ಆರು ಪಾಯಿಂಟ್ಸಲ್ಲೇ ತೃಪ್ತಿ ಪಡ್ಕೊಬೇಕಾಗುತ್ತೆ. ಆ್ಯಂಡ್ ನಮ್ಮ ಆರ್ ಸಿ ಬಿ ತಂಡ ಸೊ ನಾಲ್ಕು ಪಾಯಿಂಟ್ಗಳಲ್ಲಿ ಸೊ ಇದೆ. ಆ್ಯಂಡ್ ಇನ್ನು ಕೆಳಗಡೆ ಇರುವಂಥ ಎರಡು ತಂಡಗಳು ಕೂಡ ಸೊ ನಾಲ್ಕು ನಾಲ್ಕು ಪಾಯಿಂಟ್ ಇದೆ. ಬಟ್ ಒಂದು ಸೊ ಒಂದು ಖುಷಿ ಪಡುವಂಥ ವಿಚಾರ ಏನು ಅಂತಂದರೆ ಸೊ ನಾವು ಪ run rate so net run rate ತುಂಬ ಚೆನ್ನಾಗಿದೆ. ಸೊ ಅದಕ್ಕೋಸ್ಕರ ಇನ್ನೂ ಮೂರನೇ ಸ್ಥಾನದಲ್ಲಿ ಉಳ್ಕೊಂಡಿದ್ದೀವಿ. ಆ್ಯಂಡ್ ಕೆಳಗಡೆ ಇರುವಂಥ ಡೆಲ್ಲಿ ಬಿಟ್ಟು ಮಿಕ್ಕಿರುವಂಥ ಎಲ್ಲ ತಂಡಗಳು ಕೂಡ ಐದೈದು ಮ್ಯಾಚ್ ಆಡಿದ್ದಾವೆ. ಸೊ ಇನ್ನೂ ಮೂರು ಮೂರು ಮ್ಯಾಚ್ ಇದೆ. ಸೊ ಈ ಒಂದು ಉಳಿದಿರುವಂಥ ಪಂದ್ಯಗಳಲ್ಲಿ ಸೊ ಆರ್ ಸಿ ಬಿ ತಂಡ ಗೆಲ್ಲಲೇಬೇಕಾದಂಥ ಪರಿಸ್ಥಿತಿಲಿದೆ. ಸೊ ಗೆದ್ದಿಲ್ಲ ಅಂತಂದರೆ ಸೊ ಕ್ವಾಲಿಫಿಕೇಷನ್ ತುಂಬ ಕಷ್ಟ ಆಗುತ್ತೆ. ಸೊ ಉಳಿದಿರುವಂಥ ಮೂರು ಪಂದ್ಯಗಳನ್ನು ಗೆಲ್ಲಲೇಬೇಕು. ಸೊ ಇನ್ನೂ ಒಂದು ಪಂದ್ಯ ಸೊ ಚಿನ್ನಸ್ವಾಮಿನಲ್ಲೇ ಇದೆ, ಅದು ಟೇಬಲ್ ಟಾಪಲ್ಲಿರುವಂಥ ಸೊ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ. ಸೊ ಆ ಪಂದ್ಯ ಸೊ ಗೆಲ್ಲಲೇಬೇಕು, ಇಲ್ಲ ಅಂತಂದರೆ ತುಂಬ ಕಷ್ಟ ಇದೆ. ಓಕೆ, ಸೊ ಈ ಒಂದು ಸಿನಾರಿಯೋ ಇದೆ. And U P Warriors and so Gujarat Giants ಏನಿದೆ, ಸೊ ಅಪ್ಪ ಅವು ಕೂಡ ಅಷ್ಟೇ ತುಂಬ ಒಳ್ಳೆ ಕ್ರಿಕೆಟ್ ಆಡ್ತಿದ್ದಾವೆ. ಅದರಲ್ಲೂ ಮುಖ್ಯವಾಗಿ ನನಗೆ ಶಾಕ್ ಅಂತ ಅನಿಸಿದ್ದು U P Warriors. So so ತುಂಬ ಒಂದು ಸ್ವಲ್ಪ ಅಂಡರ್ ರೇಟೆಡ್ ಅಂತ ನಂಗೆ ಅನಿಸ್ತಾ ಇತ್ತು. ಸೊ ಅದೇ ರೀತಿ ಅವರು ಕೂಡ ಪರ್ಫಾರ್ಮ್ ಮಾಡ್ಕೊಂಡು ಬರ್ತಿದ್ದಾರೆ. ಸೊ ನೋಡುವ ಏನಾಗುತ್ತೆ ಅಂತ. ಬಟ್ ಆರ್ ಸಿ ಬಿ ತಂಡ ಒಂದು ನಿನ್ನೆ ಒಂದು ಮ್ಯಾಚಲ್ಲಂತೂ ಸಿಕ್ಕಾಪಟ್ಟೆ ಖರಾಬಾಗಿ ಆಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಶಾರ್ಟ್ ಸೆಲೆಕ್ಷನ್ ನೋಡ್ತಾ ಇದ್ದಾರೆ. ಸೊ ಸ್ಮೃತಿ ಮಂದಣ್ಣ ಆಗಿರ್ಬೋದು, ಎಲೆಸೆ ಪೆರ್ರಿ ಆದರೂ ಆಗಿರ್ಬೋದು, ಸೊ ಎರಡೂ ಶಾಟ್ಗಳು ಕೂಡ ಅಷ್ಟೇ, ಅವು ಬೌಂಡ್ರಿ ಆಚೆ ಹೋಗುವಂಥ ಒಂದು ಬಾಲ್ಗಳು, ಬಟ್ ಅದರಲ್ಲೇ ಔಟ್ ಆಗಿರುವಂಥದ್ದು ಸಿಕ್ಕಾಪಟ್ಟೆ ಬೇಜಾರಾಗುವಂಥ ವಿಷಯ. ಅದರಲ್ಲೂ ಮುಖ್ಯವಾಗಿ ಸ್ಮೃತಿ ಮಂದಣ್ಣ ಕಡೆಯಿಂದ ಸೊ ಕ್ಯಾಪ್ಟನ್ಸಿ ನಾಲ್ಕು ಒಂದು ಮ್ಯಾಚ್ ಬಿಟ್ಟರೆ ಇನ್ನು ಯಾವ ಮ್ಯಾಚಲ್ಲೂ ಕೂಡ ಬಂದಿಲ್ಲ. ಆ್ಯಂಡ್ ರಿಚಾ ಘೋಷ್ ಅವರಿಂದನೂ ಅಷ್ಟೇ ಸೊ ರನ್ಸ್ಗಳು ಬರ್ತಾ ಇಲ್ಲ. ಆ್ಯಂಡ್ ಬೌಲಿಂಗಲ್ಲಂತೂ ಸಿಕ್ಕಾಪಟ್ಟೆ ಲೂಪ್ ಹೋಲ್ಗಳಿದ್ದಾವೆ ಗೊತ್ತಿದೆ. ಬಟ್ ನಮ್ಮ ಪ್ಲೇಯರ್ಗಳು ಕೆಲವರೆಲ್ಲ ಇಂಜುರಿ ಆಗಿ ರೂಲ್ಡ್ ಔಟ್ ಆಗಿದ್ದಾರೆ. ಬಟ್ ಇರೋವಂಥ ತಂಡದಿಂದಲೇ ಯಾವ ರೀತಿಯಲ್ಲಿ ಪರ್ಫಾರ್ಮ್ ಮಾಡ್ತೀರಾ ಅನ್ನುವಂಥದ್ದು ಮುಖ್ಯ ಆಗುತ್ತೆ. ಜೊತೆಗೆ ಕಾನ್ಫಿಡೆನ್ಸ್ ಲೆವೆಲು ತುಂಬ ಲೋ ಆಗಿದೆ. ಅದರಲ್ಲೂ ಮುಖ್ಯವಾಗಿ ಸೊ ಸ್ಮೃತಿ ಮಂದಣ್ಣ ನೋಡ್ತಾ ಇದ್ದರೆ ಸೊ ಬ್ಯಾಟಿಂಗಲ್ಲಿ ಸಿಕ್ಕಾಪಟ್ಟೆ ಫ್ರಸ್ಟ್ರೇಟ್ ಆಗ್ತಿದ್ದಾರೆ. ಸೊ ಅವರಿಗೆ ರನ್ಸ್ಗಳು ಗಳಿಸಲಿಕ್ಕೆ ಸಿಂಗಲ್ಸ್ಗಳು ತೊಗೊಳ್ಳಿಕ್ಕೆ ಆಗ್ತಾಯಿಲ್ಲ. ಅದರಲ್ಲೂ ಮುಖ್ಯವಾಗಿ ಆಫ್ ಸ್ಪಿನ್ನರಲ್ಲಿ ಸೊ ವೀಕ್ನೆಸ್ನ ಬಿಟ್ಕೊಟ್ಟಿದ್ದಾರೆ ಆಲ್ರೆಡಿ. ಸೊ ಆಫ್ ಸ್ಪಿನ್ನರ್ ಅಂತ ಬಂದರೆ ಸೊ ಔಟ್ ಆಗೇ ಆಗ್ತಾರೆ ಅನ್ನೋದು ಸೊ ಎಲ್ಲ ತಂಡಗಳಿಗೂ ಕೂಡ ಗೊತ್ತಾಗಿದೆ. ಇನ್ನು ಉಳಿದಿರುವಂಥ ಪಂದ್ಯಗಳಲ್ಲಿ ಮೇ ಬಿ ಅವ್ರು ಕಮ್ ಬ್ಯಾಕ್ ಮಾಡ್ತಾರೆ. ಆ್ಯಂಡ್ ನಮ್ಮ ಆರ್ ಸಿ ಬಿ ತಂಡ ಸೊ ಸ್ಟ್ರಾಂಗಾಗಿ ಕಮ್ ಬ್ಯಾಕ್ ಮಾಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೋಪ್ ನೋಡೋಣ ಏನಾಗುತ್ತೆ ಅಂತ. ಸೊ ನಾಳಿನ ಪಂದ್ಯದಲ್ಲಿ ಸೊ ಡೆಲ್ಲಿ ವಿರುದ್ಧ ಸೊ ಗೆಲ್ಲಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸೊ ಹುಷಾರಿಲ್ಲ, ಸೊ ವಿಡಿಯೋದಲ್ಲಿ ಏನಾದರೂ ವಾಯ್ಸು ಆ ಕಡೆ ಈ ಕಡೆ ಹೋಗಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತೀನಿ. ಸದ್ಯಕ್ಕೆ ವಿಡಿಯೋದಷ್ಟೇ, ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.